ಗುರು, ನಮ್ಮ ಆರ್ ಸಿ ಬಿ ಗೋಲ್ಡ್ ಕೇಳೋರು ಯಾರು ಗುರು? ಬಂದ ಪುಟ್ಟ, ಹೋದ ಪುಟ್ಟ, ಬಂದರು ಕ್ಯಾಚ್ ಕೊಟ್ಟು ಹೋದರು. ಹ್ಞೂ ಡಬ್ಲ್ಯೂ ಪಿ ಎಲ್ನ third match R C B versus Delhi analysis, post analysis. Hi, hello, ನಮಸ್ತೆ, welcome back. Toss ಗೆದ್ವಿ, ಮ್ಯಾಚ್ ಸೋತ್ವಿ, ಏನು ಮಾಡೋಕ್ಕಾಗುತ್ತೆ, ಪರವಾಗಿಲ್ಲ. ಮೂರನೇ ಮ್ಯಾಚ್ ಹ್ಯಾಟ್ರಿಕ್ ಗೆಲುವಾಗುತ್ತೆ ಅಂತ ನಾನು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಒನ್ ನೈಂಟಿ ಫೈವ್ ಸ್ಕೋರ್ ಕೊಟ್ಟರು. ಅದನ್ನೇನಾದರೂ ಚೇಸ್ ಮಾಡಿದ್ದಿದ್ರೆ, ಚೇಸ್ ಮಾಡೋದು ಕಷ್ಟನೇ, ಬಟ್ ಚೇಸ್ ಮಾಡಿದ್ದಿದ್ರೆ ಡಬ್ಲ್ಯೂ ಪಿ ಎಲ್ನ ಹಿಸ್ಟ್ರಿಲೇ ರೆಕಾರ್ಡ್ ಆಗ್ತಿರ್ತಿತ್ತು. ಬಟ್ ಚೇಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಮ್ಯಾಚ್ ಇದೆ, ಎಲ್ಲ ಮ್ಯಾಚು ಗೆಲ್ಲಬೇಕು ಅಂದರೆ ಹೇಗಾಗುತ್ತೆ, ಪರವಾಗಿಲ್ಲ. ಟಾಸ್ ಗೆದ್ದು ಬೌಲಿಂಗ್ನ ಸೆಲೆಕ್ಟ್ ಮಾಡಿದ್ರು. ಆದರೆ ಲಾಸ್ಟ್ ಪ್ರೀವಿಯಸ್ ಎರಡು ಮ್ಯಾಚ್ ಕೂಡ ಬೌಲಿಂಗಿಂದನೇ ಗೇಮ್ ಗೆದ್ದಿದ್ದು. ಆದರೆ ಈ ಮ್ಯಾಚು ಬೌಲಿಂಗ್ ಅಂತೂ ಕೈ ಹಿಡಿಲಿಲ್ಲ. ಅಟ್ಲೀಸ್ಟ್ ಬ್ಯಾಟಿಂಗ್ ಕೈ ಹಿಡಿಯುತ್ತಾ, ಅದು ಕೈ ಹಿಡಿಲಿಲ್ಲ. ಏನು ಮಾಡೋಕ್ಕಾಗತ್ತೆ? ವುಮೆನ್ಸ್ ಪ್ರೀಮಿಯರ್ ಲೀಗಲ್ಲಿ one of the highest score ಅಂತಲೇ ಹೇಳ್ಬೋದು. ಒನ್ ನೈಂಟಿ ಫೈವ್ ಸ್ಕೋರ್ ಅಂದರೆ ಏನು ಸುಮ್ಮನೆ ಅಲ್ಲ. ಸಿಕ್ಕಾಪಟ್ಟೆ ಹೊಡೆದ್ರು. ಮೆಗ್ಲಾನಿನವ್ರದ್ದು ವಿಕೆಟ್ ಹೋಗಿದ ತಕ್ಷಣ ಶಫಾಲಿ ಮತ್ತು ಕ್ಯಾಪ್ಸಿ ಅವ್ರು ಬಂದರು. ಅವರಿಬ್ರದ್ದು ಪಾರ್ಟ್ನರ್ಶಿಪ್ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಆಡಿದ್ರು. ಪಾಪ ನಮ್ಮ ಆರ್ ಸಿ ಬಿ ಕ್ವೀನ್ ಸ್ಮೃತಿ ಅವರಂತೂ ಸೆವೆಂಟಿ ಫೋರ್ ರನ್ ಹೊಡೆದ್ರು. ಪಾಪ ಅವರು ಒಬ್ಬರೇ ಎಷ್ಟಂತ ಹೊಡೆಯೋಕ್ಕಾಗತ್ತೆ, ಅವ್ರ ಜೊತೆ ಯಾರೂ ನಿಂತ್ಕೊಳ್ಳೇ ಇಲ್ಲ. ಸೋಫಿ ಕೂಡ ಬೇಗ ಔಟ್ ಆಗಿಬಿಟ್ರು. ಸೋಫಿ ಇದ್ದಿದ್ರೆ ಮೇ ಬಿ ಚೆನ್ನಾಗಿರ್ತಿತ್ತು, ಅವರಿಬ್ಬರು ಪಾರ್ಟ್ನರ್ಶಿಪ್ ಸ್ವಲ್ಪ ಚೆನ್ನಾಗಿದೆ, ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವರು ಬೇಗ ಔಟ್ ಆದರು, ಅವರೊಬ್ಬರೇ ಎಷ್ಟು ಅಂತ ಹೊಡಿಯೋಕ್ಕಾಗುತ್ತೆ. ಆಮೇಲೆ ಅವ್ರು ಹೊರ್ಟೋದ್ಮೇಲೆ ಬೌಂಡ್ರಿಗಳೇ ಇಲ್ಲ, ಬರೀ ಒಂದೇ ಸಿಂಗಲ್ಸ್ ಆಡ್ತಿದ್ದಾರೆ, ಒಂದೊಂದೇ ರನ್ನು ಬರ್ತಾರೆ, ಒಂದು ಒಂದೇ ಒಂದು ರನ್ ಹೊಡಿತಾರೆ, ಆಮೇಲೆ ಕ್ಯಾಚ್ ಕೊಡ್ತಾರೆ. ಲಾಸ್ಟಲ್ಲಂತೂ ಒಂದು ರನ್ನು ಇಲ್ಲ, ಬರ್ತಾರೆ, ಹೊಡಿತಾರೆ, ಕ್ಯಾಚ್ ಕೊಟ್ಟು ಹೋಗ್ತಾ ಇದ್ದಾರೆ. ಇದೇ ಆಗೋಯ್ತು, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋಂಗೆ. ಡೆಲ್ಲಿ ಕಡೆ ಬ್ಯಾಟಿಂಗ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಏನು ಬಂದು ಬಂದವರೆಲ್ಲ ಹೊಡಿತಾನೇ ಇದ್ದಾರೆ. ಒನ್ ನೈಂಟಿ ಫೋರ್ ಸ್ಕೋರ್ ಅಂದರೆ ಮೆನ್ಸ್ ಅಂದರೆ ಓಕೆ ಅನ್ಬೋದು, ವುಮೆನ್ಸ್ದು ತುಂಬ ರೇರಾಗಿ ಬರೋದು ಅಷ್ಟೊಂದು ಸ್ಕೋರ್ಸು. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಲೆವೆನ್ ಸಿಕ್ಸ್ ಹೊಡೆದಿದ್ದಾರೆ. ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ಅವರು. ಫಸ್ಟ್ ನಾಲ್ಕನೇ ಐದು ಓವರೇನೋ ಅಷ್ಟೇನು ಹೊಡಿಲಿಲ್ಲ, ಆಮೇಲೆ ಹೊಡೆದ್ರು ಹೊಡೆದ್ರು ಸರಿಯಾಗಿ ಹೊಡೆದ್ರು. ಶ್ರೇಯಾಂಕ ಪಾಟೀಲ್ ಅವ್ರು ಬೇರೆ ಶಫಾಲಿ ವರ್ಮಾ ಅವ್ರದ್ದು ಕ್ಯಾಚ್ ಬಿಟ್ಬಿಟ್ರು. ಆಮೇಲೆ ಅವ್ರು ಫಿಫ್ಟಿ ರನ್ಗೆ ತೊಗೊಂಡೋದ್ರು. ಆಮೇಲೆ ಬಂದು ಶ್ರೇಯಾಂಕ ಪಾಟೀಲ್ ಅವರೇ ಶಫಾಲಿ ವರ್ಮಾ ಅವ್ರದ್ದು ವಿಕೆಟ್ ತೆಗಿಯೋಂಗಾಯಿತು. ಕ್ಯಾಚ್ ಹಿಡಿಬೇಕಿತ್ತು ಆ ಟೈಮಲ್ಲಿ, ಸ್ಕೋರ್ಸ್ ಮುಂದೆ ಹೋಗ್ತಿರ್ಲಿಲ್ಲ. ಪರವಾಗಿಲ್ಲ, ಏನು ಮಾಡೋಕ್ಕಾಗತ್ತೆ. ಈ ಸರಿ ಏನು ಫೀಲ್ಡಿಂಗ್ ಕೂಡ ಸರಿಯಾಗಿರಲಿಲ್ಲ, ಬೌಲಿಂಗ್ ಕೂಡ ಸರಿಯಾಗಿರಲಿಲ್ಲ. ಬ್ಯಾಟಿಂಗ್ ಅಂತೂ ಹಿಂಗೆ ಬರ್ತಾರೆ, ಒಂದೇ ಒಂದು ಬಾಲ್ ಹೊಡಿತಾರೆ, ಆಮೇಲೆ ಕ್ಯಾಚ್ ಕೊಡ್ತಾರೆ. ಇನ್ನು ಶಫಾಲಿ, ಕ್ಯಾಪ್ಸಿ, ಮರಿಜಾನ್ ಇವರಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಓಕೆ, ಏನು ಮಾಡೋಕ್ಕಾಗತ್ತೆ, ಎಲ್ಲ ಮ್ಯಾಚಲ್ಲೂ ಗೆಲ್ಲಬೇಕು ಅಂದರೆ ಆಗುತ್ತಾ? ಪರವಾಗಿಲ್ಲ, ಒಂದು ಮ್ಯಾಚಲ್ಲಿ ಸೋತರು ಪರವಾಗಿಲ್ಲ, ಮುಂದಿನ ಮ್ಯಾಚ್ ಗೆದ್ದೇ ಗೆಲ್ತಾರೆ. ವೆಯ್ಟ್ ಮಾಡೋಣ ಅಷ್ಟೇ. ಆರ್ ಸಿ ಬಿ ಫ್ಯಾನ್ಸ್ ಅಂದರೆ ಇದೆಲ್ಲ ಇದ್ದಿದ್ದೇ, ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು, ಡೈಜೆಷನ್ ಮಾಡಿಕೊಳ್ಳೇಬೇಕು, ಪರವಾಗಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.